ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಮಮತಾ ಸಿಂಗ್ ಅಂತ ಒಂದು ಮಹಿಳೆ ಮಗಳಿಗೆ ಅತ್ಯಾಚಾರ ಆಗಿತ್ತೆ. ಅವ್ರದ್ದು ಮೊನ್ನೆ ರಾತ್ರಿ ಸಾವಾಗುತ್ತೆ. ಆ ಆ ವಿಚಾರದ ಬಗ್ಗೆ ಒಂದು ನಾಲ್ಕು ಮಾತುಗಳು ಯಾವ ರೀತಿ ಆಯಿತು, ದಯವಿಟ್ಟು ಯಾವ ರೀತಿ ಅನ್ಯಾಯ ಆಗಿದೆ ಪೂರ್ತಿ ಕೇಳಿ ಸ್ನೇಹಿತರೆ. ನಿಮ್ಮ ಮನಸ್ಸಿಗೆ ತಿಳಿಸಿ, ದಯವಿಟ್ಟು ಯಾರು ನೋಡಿ ಸುಮ್ಮನೆ ಕುಂತ್ಕೋಬೇಡಿ, ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸಿ. ಯಾರು ನನ್ನ Karnataka sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮಮತಾ ಸಿಂಗ್ ಅಂತ ಒಬ್ಬ ಮಹಿಳೆ ಇಲ್ಲಿ ಕರ್ನಾಟಕದಲ್ಲಿ ಇರ್ತಾರೆ, ಬನ್ನೇರುಘಟ್ಟ ರೋಡಲ್ಲಿ ಇರ್ತಾರೆ, ಹುಳಿಮಾವು ಹತ್ತಿರ ಇರ್ತಾರೆ. ಅವರಿಗೆ ಏನಾಗುತ್ತೆ, ತನ್ನ ಮಗಳು ಎಂಟು ವರ್ಷದ ಮಗಳು ಎಂಟು ವರ್ಷದ ಮಗಳಿರುತ್ತೆ, ಎಂಟರಿಂದ ಒಂಬತ್ತು ವರ್ಷದ ಮಗಳಿರುತ್ತೆ. ಆ ಮಗಳನ್ನು ಗಂಡ ಗಂಡ ಇದನ್ನಲ್ಲ ಅವಿವೇಕಿ ದರಿದ್ರ ನನ್ನ ಮಗ, ಅವನು ಅವನ ಅಕ್ಕನ ಮಗನ ಕೈಯಿಂದ ಆ ಮಗಳನ್ನು ರೇಪ್ ಮಾಡಿಸ್ತಾನೆ. ಇಲ್ಲಿ ಹೆಂಡ್ತಿ ಮೇಲೆ ಸಿಟ್ಟಿರುತ್ತೆ, ಹೆಂಡ್ತಿ ಮೇಲೆ ತೀರ್ಸ್ಕೋಬೇಕು. ಅದು ಬಿಟ್ಟುಬಿಟ್ಟು ತಾನು ಹುಟ್ಟಿಸಿದ ಮಗಳ ಮೇಲೇ ತನ್ನ ಅಕ್ಕನ ಮಗನ ಕೈಲಿ ರೇಪ್ ಮಾಡಿಸ್ತಾನೆ ಈ ದರಿದ್ರ ನನ್ನ ಮಗ. ಆ ಆ ಹೆಣ್ಣು ಮಗು, ಯಾ ಹೆಣ್ಮಗಳು ಮಮತಾ ಸಿಂಗ್ ಅಂತ ಹೆಣ್ಮಗಳು ಇದ್ದಾರಲ್ಲ, ಅವರು ಪಾಪ ನ್ಯಾಯ ಕೇಳೋಕ್ಕೆ ಒಬ್ಬೊಬ್ಬರ ಹತ್ರ ಎಲ್ಲ ಹೋಗಿರೋದು. ಇಡೀ ರಾಜಕಾರಣಿಗಳು ಎಷ್ಟು ಜನ ಇದ್ದಾರೋ, ಇಡೀ ರಾಜಕಾರಣಿಗಳು, ಎಸ್ ಆರ್ ಬೊಮ್ಮಾಯಿ ಆಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಮತ್ತು ಇವರು ಪರಮೇಶ್ವರ ಆಗಿರ್ಬೋದು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಅರಗ ಜ್ಞಾನೇಂದ್ರ ಅವರು, ಪ್ರತಿಯೊಬ್ಬ ನಾಯಕನ ಹತ್ರನೂ ಹೋಗಿದ್ದಾರೆ, ನನಗೆ ನ್ಯಾಯ ಕೊಡಿಸಿ, ನನಗೆ ನ್ಯಾಯ ಕೊಡಿಸಿ ಅಂತ. ಅವನು ಗಂಡ ಸ್ವಂತ ಅಕ್ಕನ ಮಗನ ಹತ್ರ ರೇಪ್ ಮಾಡಿಸಿ ಅವನು ಈ ಒಮ್ಮನಿಗೆ ಡೈವರ್ಸ್ ಕೊಡ್ತಾನೆ. ಡೈವರ್ಸ್ ಕೊಟ್ಟು ಆ ಕೇಸ್ ವಾಪಸ್ ತಗ, ಇಲ್ಲ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಅವಮ್ಮ ಡೈವರ್ಸ್ ತಗೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಡೈವರ್ಸ್ ತಗೊಂತಾಳೆ. ಆಮೇಲೆ ಮಗಳ ವಾಪ ಕೇಸ್ ಅಂತೂ ವಾಪಸ್ ತಗೊಳ್ಳಲ್ಲ. ಆ ಕೇಸ್ನ ಮುಂದುವರಿಸ್ತಾರೆ. ಆದರೆ ಮುಂದುವರಿಸಿ ಎಷ್ಟೋ ಕಮಿಷನರ್ ಹತ್ರ ಹೋಯ್ತಾರೆ, ಎಷ್ಟೋ ರಾಜಕಾರಣಿಗಳ ಹತ್ರ ಹೋಯ್ತಾರೆ, ಎಲ್ಲ ಮೀರಿ ಆಮೇಲೆ ಸಂಘಟನೆ ಹತ್ರ ಹೋಗ್ತಾರೆ. ಈ ಸಂಘಟನೆ ಇಸ್ಕೊಂಡಿರ್ತಾರಲ್ಲಪ್ಪ, ನಾವು ಅನ್ಯಾಯದ ವಿರುದ್ಧ ಅನ್ಯಾಯದ ವಿರುದ್ಧ ಅಂತ ಸಂಘಟನೆಗಳು ಇರ್ತಾವಲ್ಲ, ಅವ್ರ ಹತ್ರ ಹೋಗ್ತಾರೆ. ಅವರು ಕೂಡ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ. ಅವ್ರ ಹತ್ರ ಲಕ್ಷಾನುಗಟ್ಟಲೆ ದುಡ್ಡಿಸ್ಕೊಂಡು ಅವರಿಗೆ ಮೋಸ ಮಾಡ್ತಾರೆ, ಅವ್ರಿಗೆ ಕೆಟ್ಟದಾಗಿ ಬೈತಾರೆ, ಅವ್ರಿಗೆ ಕೆಟ್ಟ ಅವ್ಯಾಚ ಶಬ್ದಗಳಿಂದನೇ ಬೈತಾರೆ ಅವಮ್ಮನಿಗೆ. ಅದೆಲ್ಲ ಸಹಿಸ್ಕೊಂಡು ಅವಮ್ಮ ಹೋರಾಟ ಮಾಡ್ತಾರೆ. ಈಗ ಕೆಲವು ತಿಂಗ್ ಒಂದು ತಿಂಗಳಿಂದೆ ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಕೂಡ ಹಾಕ್ತಾರೆ. ಇಷ್ಟೆಲ್ಲ ಮಾಡಿ ಆ ಅಮ್ಮನಿಗೆ ನ್ಯಾಯ ಸಿಗಲ್ಲ. ಈಗ ಅವರು ಮರಣ ಹೊಂದುತ್ತಾರೆ. ಈಗ ಈಗ ಆ ಹುಡುಗಿಯ ಕತೆ ಏನು? ಆ ಹುಡುಗಿ ಪಾಪ ಅನಾಥ ಆಗುತ್ತೆ. ಈ ಗಂಡ ಹೆಂಡತಿಯ ಜಗಳದಲ್ಲಿ ಮಗು ಅನಾಥ ಆಯಿತು. ಆ ಮಗನ್ ನೋಡ್ಕೊಳ್ಳೋರು ಯಾರು? ಈಗ ಆ ಮಗುಗೆ ಹದಿನೆಂಟು ವರ್ಷ ಆಗಿದೆ. ಯಾಕಂದ್ರೆ ನೋಡಿ, ಇವಮ್ಮ ಮಮತಾ ಸಿಂಗ್ ಇದಾರಲ್ಲ, ಸುಮಾರು ಒಂಬತ್ತು ವರ್ಷದಿಂದ ಆ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಮಗಳಿಗೆ ನ್ಯಾಯ ಕೊಡಿಸ್ಬೇಕು.
ಯಾರನ್ನು ತನ್ನ ಮಕ್ಕಳು ಹಾಳಾಗಬಾರ್ದು, ತನ್ನ ಮಕ್ಕಳು ಚೆನ್ನಾಗಿರಬೇಕು, ಪ್ರತಿಯೊಬ್ಬ ತಂದೆ ತಾಯಿನೂ ಕೂಡ ಬಯಸ್ತಾನೆ. ಅದೇ ರೀತಿಯೇ ನನ್ನ ಮಗಳು ಚೆನ್ನಾಗಿರಬೇಕು, ನನ್ನ ಮಗಳು ಮುಂದಿನ ಅದ್ಭುತವಾಗಿರಬೇಕು ಅಂತ ನ್ಯಾಯ ಕೊಡ್ಸೋಕ್ಕೆ ಹೋರಾಟ ಮಾಡಿದರು. ಆದರೆ ನ್ಯಾಯ ಸಿಗಲಿಲ್ಲ, ಸಾವು ಸಿಕ್ತು. ಈ ದರಿದ್ರ ರಾಜಕಾರಣಿಗಳು, ಈ ದರಿದ್ರ ಸಂಘಟನೆಗಳು ಎಲ್ಲ ಸೇರ್ಕೊಂಡು ಆ ಅಮ್ಮ ಇವತ್ತು ಸಾವಾಯಿತು. ಇವತ್ತು ಆ ಅಮ್ಮನ ಹತ್ರ ದುಡ್ಡು ಇಸ್ಕೊಂಡು ತಿಂದರು ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಒಂದಿನ ಸಾವು ಹಂಡ್ರೆಡ್ ಪರ್ಸೆಂಟು ಬಂದೇ ಬರುತ್ತೆ, ಎಲ್ಲರಿಗೂ ಒಂದಿನ ಸಾವು ಬರುತ್ತೆ. ಆದರೆ ನ್ಯಾಯವಾಗಿ ಬದುಕಿ, ಇನ್ನೊಬ್ಬರ ಮೇಲೆ ಹೊಟ್ಟೆ ಮೇಲೆ ಕಲ್ಲು ಹೊಡೆದು ಬದುಕೋದಲ್ಲ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಿ ಬದುಕೋದಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡಿ ಬದುಕೋದಲ್ಲ. ಇನ್ನೊಬ್ಬರಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಸಂಘಟನೆಗಳನ್ನು ಮುಚ್ಕೊಳ್ಳಿ, ಅದು ಬೇಕಾಗಿಲ್ಲ, ಅದು ಅವಶ್ಯಕತೆ ಇಲ್ಲ. ನ್ಯಾಯ ಕೊಡಿಸುತ್ತೇವೆ ಅಂತ ಎತ್ಕೊಂಡು ಅವ್ರ ಹತ್ರ ಎಂಜಲು ಕಾಸಿಸ್ಕೊಂಡು ಹೋರಾಟ ಮಾಡಿ ನ್ಯಾಯ ಕೊಡ್ಸೋಕ್ಕಾಗ್ದೇ ಆ ಒಮ್ಮನಿಗೆ ಬೈದು ಅವ್ರಿಗೆ ಗಲಾಟೆ ಮಾಡಿ ಅವ್ರ ಹತ್ರನ ಗಲಾಟೆ ಮಾಡಿ ಲಕ್ಷ ಲಕ್ಷ ದುಡ್ಡು ತಿಂದು ಆ ಅಮ್ಮನ ಇವತ್ತು ಎದೆ ಮೇಲೆ ಹಾಕೊಂಡ್ರಿ. ಆ ಆ ಅಮ್ಮನ ಇವತ್ತು ಎಷ್ಟು ಖುಷಿ ಪಡ್ತಾ ಇದ್ದಾರೆ ನೀವೆಲ್ಲ. ಆ ಅಮ್ಮನ ಹತ್ರ ದುಡ್ಡು ತಿಂದಿರೋರಲ್ಲ ಎಷ್ಟು ಖುಷಿ ಪಡ್ತಾ ಇದ್ದಾರೆ ನೀವೆಲ್ಲ ಮನುಷ್ಯರು, ನೀವೆಲ್ಲ ರಾಕ್ಷಸರು. ನಿಮ್ಮಂಥವ್ರು ಇರುವುದರಿಂದನೇ ಇವತ್ತು ಬಡ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ. ಬಡ ಹೆಣ್ಣು ಮಕ್ಕಳಿಗೆ ನಿಮ್ಮಂಥವ್ರಿಂದನೇ ಇವತ್ತು ಯಾವ ರೀತಿ ನ್ಯಾಯ ಸಿಗ್ತಾ ಇಲ್ಲ. ಇಂಥ ಕಿತ್ತೋಗಿರೋ ರಾಜಕಾರಣಿಗಳು, ಇಂಥ ಕಿತ್ತೋಗಿರೋ ಸಂಘಟನೆಯವರು ಬೇರೆ ಯಾವ ದೇಶದಲ್ಲಿ ಇಲ್ಲ, ಯಾವ ರಾಜ್ಯದಿಲ್ಲ, ಅದು ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಇವತ್ತು ನ್ಯಾಯ ಕೇಳಕ್ಕೆ ಹೋದರೆ ದುಡ್ಡು ಕೇಳೋದು, ಫಸ್ಟು ಐವತ್ತು ಸಾವಿರ ಕೊಡಿ, ಲಕ್ಷ ಕೊಡಿ, ಇಷ್ಟೆಲ್ಲ ದುಡ್ಡು ಇಸ್ಕೊಂಡ್ರು ಕೂಡ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅಂದ್ರೆ ನಾಚಿಕೆ ಆಗಲ್ವ ನಿಮಗೆ? ಸ್ವಲ್ಪನಾದ್ರೂ ಕರುಣೆ ಇಲ್ವಾ? ಸ್ವಲ್ಪನಾದ್ರೂ ಮಾನವೀಯತೆ ಇಲ್ವಾ? ನಾಳೆ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಹಿಂಗಾದ್ರೆ ನೀವು ಸುಮ್ಕೆ ಬಿಡ್ತೀರಾ? ಇವಾಗ ನಿಮಗಾದ್ರೂ ಸುಮ್ಕೆ ಬಿಡ್ತೀರಾ? ಏನು ಅಲೋ ಅಂತ ಬಾಯ್ ಬಡ್ಕೊಂಡು ರೋಡಲ್ಲಿ ಕೂತ್ಕೊಂತೀರಿ, ಬೇಕೇ ಬೇಕು, ನ್ಯಾಯ ಬೇಕು, ಏನು ಇವ್ರ ಅಪ್ಪಂದ ಕಾನೂನು, ಈ ಥರ ಎಲ್ಲ ಹೋರಾಟ ಮಾಡ್ತಿರಲ್ಲಯ್ಯ, ನಿಮಗೇನಾರು ನಾಚಿಕೆ ಮಾನ ಮರ್ಯಾದೆ ಇದೆಯೇನ್ರಯ್ಯ? ಅನ್ಯಾಯವಾಗಿ ಒಬ್ಬ ಹೆಣ್ಣು ಬಲಿ ತಗೊಂಡ್ರಲ್ಲಯ್ಯ, ಪಾಪ ಆ ಅಮ್ಮನಿಗೂ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ, ಆ ಮಗಿಗೂ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ. ಅನ್ಯಾಯವಾಗಿ ಪಾಪ ಇವತ್ತು ಆ ಅಮ್ಮ ಇಹಲೋಕ ತ್ಯಜಿಸಿದರು. ಆ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಆತ್ಮಕ್ಕೆ ಒಳ್ಳೇದಾಗಲಿ ದೇವ್ರನ್ನ ನಾವು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಪಾಪ ತುಂಬ ವರ್ಷ, ಎಂಟರಿಂದ ಒಂಬತ್ತು ವರ್ಷ ಹೋರಾಟ ಮಾಡಿದ್ರು ಕೂಡ ಮಗಳಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ. ಯಾರ ತಂದೆ ತಾಯಿ ಕೂಡ ಈ ಥರ ಮಗಳಿಗೆ ಮಗನಿಗೆ ಅನ್ಯಾಯ ಆಗ ಸುಮ್ಕ ಸಹಿಸ್ಕೊಂಡು ಸುಮ್ಕೆ ಇರ್ತಾರ? ಸಾಧ್ಯನೇ ಇಲ್ಲ, ಯಾರು ಸಹಿಸಲ್ಲ. ಆದರೆ ಇಂಥ ದರಿದ್ರ ಮಗ ತಂದೆ ಅಂತ ಹಲ್ಕಟ್ ನನ್ನ ಮಗ ಇವನು ಏನು ಮಾಡವನೆ, ತನ್ನ ಅಕ್ಕನ ಮಗನ್ನ ಕರ್ಕೊಂಬಂದು ಮಗಳನ್ನ ರೇಪ್ ಮಾಡಿಸಿ ಇವತ್ತು ಆರಾಮಾಗಿ ಅವನು ಮೋಜು ಮಸ್ತಿ ಮಾಡ್ತಾ ಇದ್ದಾನೆ. ಆದರೆ ಅವನು ಒಂದಿನ ಸತ್ತೋಯ್ತಾನೆ, ಒಳ್ಳೆ ರೀತಿಯಲ್ಲಿ ಸಾವು ಬರಲ್ಲ ಅವನಿಗೆ. ಖಂಡಿತವಾಗಿ ಇವತ್ತು ಆ ಮಗಳದು ಆ ಅಮ್ಮಂದು ಶಾಪ ತಟ್ಟೆ ತಟ್ಟುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅವನು ನರಳಿ ನರಳಿ ಸತ್ತು ಹೋಗ್ತಾನೆ, ಹಂಗಂತೂ ಸಾಯೋದಿಲ್ಲ ಸ್ನೇಹಿತರೆ. ಎಲ್ಲ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ನಿಮ್ಮ ಕೈಯಲ್ಲಿ ನ್ಯಾಯ ಕೊಡ್ಸೋಕ್ಕಾದ್ರೆ ಹೋರಾಟ ಮಾಡಿ ಅವ್ರ ಜೊತೆ ಕೈ ಜೇರಿಸ್ಕೊಂಡು, ಇಲ್ಲ ಅಂದರೆ ಆಗ್ಲಿಲ್ವ ಬಿಟ್ಬಿಡಿ. ಅವ್ರ ಹತ್ರ ಎಂಜಲ್ ಕಾಸಿಸ್ಕೊಂಡು ದುಡ್ಡಿಸ್ಕೊಂಡು ಯಾವುದೇ ಕಾರಣಕ್ಕೂ ಹೋರಾಟ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.